Hello everyone, welcome back to Sahana Kishore vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ರೀಸೆಂಟಾಗಿ ನನ್ನ ತಮ್ಮನ ಎಂಗೇಜ್ಮೆಂಟ್ ಇತ್ತು ಅಂತೇಳಿ ಒಂದು ಲಾಗ್ ಹಾಕಿದ್ದೆ ಅಲ್ವಾ? ಆ ಒಂದು ಲಾಗ್ನ ನೋಡಿಬಿಟ್ಟು ಅದರಲ್ಲಿ ನಾನು ಹಾಕಿದಂಥ ಮೂಗ್ಬಟ್ಟು ಡಿಸೈನ್ನ ಮತ್ತು ಅದು ಎಷ್ಟು, ಅಮೌಂಟ್ ಎಷ್ಟು, ಹಾಗೆ ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ ಅಂಗಡೀಲಿ ಅಂತೆಲ್ಲ ಸುಮಾರು ಜನ ಕ್ವಶನ್ಸ್ಗಳನ್ನ ಕೇಳಿದರು. ಏಕೆಂದರೆ ನಾನು ಜ್ಯುವೆಲರ್ಸ್ದು ಮತ್ತು ನೆಕ್ಲೆಸ್ ಆಗಿರ್ಬೋದು, ಇಯರಿಂಗ್ಸ್ ಈ ಥರ ರಿಲೇಟೆಡ್ ವೀಡಿಯೋಸ್ ಕೂಡ ಮಾಡ್ತೀನಲ್ವ, ಅದರಿಂದ ಕೇಳಿದರು. ಅದಕ್ಕೆ ಇವತ್ತಿನ ಲಾಗಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತೇಳಿ ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗಂತೂ ಇದು ಫ್ಯಾಷನ್ ಆಗಿಬಿಟ್ಟಿದೆ. ಅಂದರೆ ಅವಾಗ ಮೂಗ್ಬಟ್ಟು ಹಾಕಿದ್ರೇ ಸಾಕು, ಸ್ವಲ್ಪ ಹಳ್ಳಿಯವ್ರ ಥರ ಅಂತ ಅನ್ನೋ ಒಂದು ಫೀಲ್ ಇರ್ತಿತ್ತು. ಬಟ್ ಇವಾಗ ಆ ಥರ ಅನಿಸೋದೇ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೂಡ ಮೂಗು ಚುಚ್ಚಿಸೇ ಇರಲಿಲ್ಲ. ಇವಾಗ ರೀಸೆಂಟಾಗಿ ಒಂದು ಫೈವ್ ಮಂತ್ಸ್ ಬ್ಯಾಕು ನಾನು ಚುಚ್ಚಿಸಿರೋದು ಮೂಗನ್ನ. ಅದು ಅವಾಗ ನಾನು ತೊಗೊಂಡಿರೋದು ಮೂಗ್ಬಟ್ಟಿದು. ಅಂದರೆ ನಾನು ಒಂದು ಎರಡು ಮೂರು ಮೂಗ್ಬಟ್ಟು ತೊಗೊಂಡಿದ್ದೀನಿ. ಒಂದು ಚಿಕ್ಕದು ಡೈಲಿ ವೇರ್ ಹಾಕೊಳ್ಳೋಕ್ಕೆ ಅಂತ ತೊಗೊಂಡಿದ್ದು. ಇದು ದೊಡ್ಡದು, ಈ ಥರ ಸ್ಯಾರಿ ಏನಾದರೂ ವೇರ್ ಮಾಡಿದಾಗ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿದ್ದು. ಅದು ಸುತ್ತ ಈ ಥರ ಮೆರೂನ್ ಬಂದು ಮಧ್ಯೆ ವೈಟ್ ಸ್ಟೋನ್ ಬರುತ್ತೆ. ಅದು ಅಷ್ಟು ಕ್ಯಾಮ್ರಾಗೆ ಅಷ್ಟು ದೊಡ್ಡದಾಗಿ ಕಾಣಿಸ್ತಾ ಇಲ್ಲ. ಇನ್ನೊಂದ್ಸಲ ಅದನ್ನು ತೆಗೆದ್ಬಿಟ್ಟು ಬೇಕಾದ್ರೆ ನಾನು ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ನಾನು ತೊಗೊಂಡಿದ್ದು ಭಾರತ್ ಜ್ಯುವೆಲರ್ಸಲ್ಲೇ, ನಾನು ಹೇಳಿರೋಂಥ ಭಾರತ್ ಜ್ಯುವೆಲರ್ಸಲ್ಲೇ ತೊಗೊಂಡಿದ್ದು. ಇವಾಗಂತೂ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಹಾಗೆ ಈ ಥರ ಸ್ಟೋನ್ ವರ್ಕಲ್ಲಿ ಮಾಡಿರೋದು ಏನಾದರೂ ವೇರ್ ಮಾಡಿದರೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ನಾನು ತೌಸಂಡ್ ರುಪೀಸ್ ಕೊಟ್ಬಿಟ್ಟು ತೊಗೊಂಡಿದ್ದು. ಅವ್ರ ಹತ್ರ ನಿಮಗೆ ಟೂ ಫಿಫ್ಟಿ, ತ್ರೀ ಹಂಡ್ರೆಡಿಂದ ಹಿಡಿದು ತೌಸಂಡ್, ತೌಸಂಡ್ ಫೈವ್ ಹಂಡ್ರೆಡ್ವರೆಗೆ ಒಳ್ಳೊಳ್ಳೆ ಮೂಗ್ಬಟ್ಟಿದೆ. ಹಾಗೆ ನಿಮಗೆ ಇನ್ನೂ ಚೆನ್ನಾಗಿರೋದು ಒಂದು ಗ್ರಾಮ್ ಏನಾದರೂ ನೀವು ಆರ್ಡರ್ ಕೊಟ್ಟು ಈ ಡಿಸೈನೇ ಬೇಕು ಅಂತ ಏನಾದ್ರು ಮಾಡಿಸ್ಕೋತೀವಿ ಅಂದರೂ ಕೂಡ ಅವರು ಮಾಡಿಕೊಡ್ತಾರೆ. ಅಷ್ಟು ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇದೆ. ವೈಟ್ ಸ್ಟೋನ್ ಬಂದು ಮಧ್ಯ ರೂಬಿ ಅಥವಾ ಮೆರೂನು ಅಥವಾ ರೆಡ್, ಈ ಥರ ಮೂರು ಕಲರ್ಸ್ ಅಥವಾ ಗ್ರೀನು, ಈ ಥರ ಯಾವ್ದಾದ್ರು ಕಲರ್ಸಲ್ಲಿ ಒಂದು ಮುತ್ತು ಏನಾದರೂ ಅಥವಾ ಒಂದು ಯಾವ್ದಾದ್ರು ಸ್ಟೋನ್ನ ನೀವು ಹಾಕ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ವೈಟು ಸ್ಟೋನಲ್ಲಿರೋಂಥ ಡಿಸೈನ್ಗಳಂತೂ ತುಂಬಾ ಟ್ರೆಂಡಿಂಗಲ್ಲಿದೆ ಇವಾಗ. ಹಾಗೆ ನೋಡಿ, ಚಿಕ್ಕ ಚಿಕ್ಕದು ಇಂದ ಹಿಡಿದು ದೊಡ್ಡದುವರೆಗೂ ಕೂಡ ಅವ್ರ ಹತ್ರ ಇದೆ. ಎಲ್ಲ ಥರ ಡಿಸೈನ್ಸಲ್ಲಿದೆ. ಈ ಒಂದು ಚಿಕ್ಕದು ಮೂಗ್ಬಟ್ಟಿಂದ ಸ್ಟಾರ್ಟಿಂಗ್ ಅವ್ರ ಹತ್ರ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಹಿಡಿದು ನಿಮಗೆ ಒಂದೂವರೆಯಿಂದ ಎರಡು ಎರಡು ಸಾವಿರ ರೂಪಾಯಿವರೆಗೂ ಕೂಡ ಅವ್ರ ಹತ್ರ ಮೂಗ್ಬಟ್ಟುಗಳಿವೆ. ನೀವೇನಾದರೂ ಒಂದು ಅರ್ಧ ಗ್ರಾಮಲ್ಲಿ ಅಥವಾ ಒಂದು ಗ್ರಾಮಲ್ಲಿ ನೀವು ಇಂಥ ಡಿಸೈನ್ನ ಮಾಡಿಕೊಡಿ ಅಂತ ಏನಾದ್ರು ಹೇಳಿದ್ರು ಕೂಡ ಅವ್ರು ಮಾಡಿಕೊಡ್ತಾರೆ. ಹಾಗೆ ನಿಮಗೆ ಈ ಥರ ಸ್ಟಾರ್ ಶೇಪಲ್ಲಿ ಅಥವಾ ಈ ಥರ ಕಡ್ಡಿ ಕಡ್ಡಿ ಥರ ಬಂದಿರುತ್ತಲ್ವ, ಆ ಥರ ಶೇಪಲ್ಲಿ ಬೇಕಂದ್ರೂ ಕೂಡ ಅವ್ರ ಹತ್ರ ಸಿಗುತ್ತೆ. ಹಾಗೆ ಈ ಥರ ಮೂಗ್ಬಟ್ಟು ಕೂಡ ಬೇಕು ಅಂದರೂ ಕೂಡ ಅವ್ರ ಹತ್ರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಅಂದರೆ ಇವಾಗ ಅಟ್ ಪ್ರೆಸೆಂಟ್ ಯಾವ ಥರ ಟ್ರೆಂಡಿಂಗ್ ಇದೆ ಆ ಒಂದು ಮೂಗ್ಬಟ್ಟುಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಏಕೆಂದರೆ ನಾನು ವೇರ್ ಮಾಡಿರೋದನ್ನ ನೋಡಿ ಸುಮಾರು ಜನ ಕ್ವಶನ್ಸ್ ಹಾಕಿದ್ದಾರೆ. ಬೇಕಾದ್ರೆ ಆ ಒಂದು ಎಂಗೇಜ್ಮೆಂಟ್ ವಿಡಿಯೋನ ನೀವು ನೋಡಿ, ಅದರಲ್ಲೇ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಕಮೆಂಟ್ಸ್ ಮಾಡಿರೋರು ಯಾರ್ಯಾರಂತ. ಈ ರೀತಿ ನೋಡಿ, ಈ ಥರ ದೊಡ್ಡ ದೊಡ್ಡ ಮೂಗ್ಬಟ್ಟು ಇವಾಗ ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ. ಜೀನ್ಸ್ಗೂ ಕೂಡ ಹಾಕೋಬೋದು, ಅಂದರೆ ವೆಸ್ಟರ್ನ್ ವೇರ್ಗೂ ಕೂಡ ಹಾಕೋಬೋದು ನೀವು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿಗಳಿಗಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ಥರ ಚಿಕ್ಕ ಚಿಕ್ಕದು ಕೂಡ ಹಾಕೋತೀವಿ ಅಂದರೂ ಕೂಡ ಹಾಕೋಬೋದು.
ದೊಡ್ಡ ದೊಡ್ಡದನ್ನ ಹಾಕ್ಕೊಳ್ಳೋದು ಇವಾಗ ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ. ಹಾಗೆ ನೀವು ಮೂಗ್ಬಟ್ಟನ್ನ ತೊಗೋವಾಗ ಯಾವಾಗಲೂ ಅದ್ರ ಕಾಮು ಉದ್ದ ಇದೆಯಾ ಅಂತ ನೋಡ್ಬಿಟ್ಟು ತೊಗೋಬೇಕು. ಮೇನ್ ಇಂಪಾರ್ಟೆಂಟ್ ಇದು. ಏನಕ್ಕೆ ಅಂದರೆ ಅದು ಚುಚ್ಚಿಸಾದ್ಮೇಲೆ, ಅಂದರೆ ಮೂಗು ಚುಚ್ಚಿಸಿಲ್ಲ ಅಂದರೆ ಚುಚ್ಚಿಸುವಾಗಲೂ ನೋಡ್ಕೊಂಡು ತೊಗೋಬೇಕು. ಅಥವಾ ನಾವು ಬೇರೆದೇನಾದ್ರು ಚೇಂಜ್ ಮಾಡ್ತಾಯಿದ್ವಿ ಅಂದರೂ ಕೂಡ ಕಾಮು ಉದ್ದ ಇರೋದನ್ನ ತೊಗೊಂಡ್ರೆ ನಿಮಗೆ ಮೂಗು ಊದ್ಕೊಳ್ಳೋದಾಗಿರ್ಬೋದು ಅಥವಾ ಒಂದು ಸ್ವಲ್ಪ ಗಾಯ ಆಗೋದು ಆ ಥರ ಏನೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆ ಇನ್ನೂ ಒಂದು, ನೀವೇನಾದರೂ ಇವಾಗ ಮೂಗು ಚುಚ್ಚಿಸ್ಕೋಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಆರಾಮಾಗಿ ಚುಚ್ಚಿಸ್ಕೋಬೋದು. ಯಾಕೆಂದರೆ ಇವಾಗ ತುಂಬಾ ಥ್ರೆಡ್ಡಿಂಗ್ ಆಗಿಬಿಟ್ಟಿದೆ, ತುಂಬಾ ಚೆನ್ನಾಗೂ ಕೂಡ ಕಾಣಿಸ್ತೀರಾ. ಆವಾಗ ನೀವು ಏನೆಲ್ಲ ಚುಚ್ಚಿಸಾದ್ಮೇಲೆ ಅಲ್ಲೇ ಸೀಮೆಎಣ್ಣೆ ಹಾಕಿಸ್ಕೊಂಡ್ರೆ ನಿಮ್ಗೆ ಅಂತ ಏನು ನೋವಾಗೋದಿಲ್ಲ. ಹಾಗೆ ನೀವು ಯಾವುದೇ ಒಂದು ಮಿಷನಿಂದ ಚುಚ್ಚಿಸ್ಕೊಳ್ಳೋದು ಬದಲು ಕೈಯಿಂದನೇ ಚುಚ್ಚಿಸ್ಕೊಂಡ್ರೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಮೂಗು. ಅಂದರೆ ಗಾಯ ಆಗೋದಾಗಿರ್ಬೋದು ಅಥವಾ ಬೇರೆ ಏನಾದ್ರು ತೊಂದರೆ ಆಗುತ್ತೆ ಅನ್ನೋದು ಏನೂ ಆಗೋದಿಲ್ಲ. ಹಾಗೆ ನೀವು ಮೂಗು ಚುಚ್ಚಿಸಾದ್ಮೇಲೆ ಅಂದರೆ ಮನೆಗೆ ಬಂದಮೇಲೆ ಸ್ವಲ್ಪ ಕಣ್ಣೊಂಟು ಅಂತ ಹೇಳಿ ಬರುತ್ತೆ ಅಲ್ವಾ, ಅದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಆ ಕಣ್ಟುಬ್ ಅನ್ನೋದನ್ನ ಒಂದು ತಗೊ ಅದು ಒಂದು ಮಾಮೂಲಿ ಯಾ ಮಕ್ಕಳಲ್ಲಿ ಏನೇ ಒಂದು ಗಾಯ ಆದರೂ ಕೂಡ ಅದನ್ನು ಯೂಸ್ ಮಾಡ್ತಾರೆ ಬೇಗ ವಾಸಿಯಾಗಲಿ ಅಂತ. ಅದು ಆ ಒಂದು ಕ್ರೀಮ್ನ ನೀವು ಮೂಗಿಗೆ ಹಾಕ್ಕೊಂಡು ಸ್ವಲ್ಪ ಮೂಗು ಬಟ್ಟನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗೋ ಥರ ಮಾಡ್ತಾ ಇರಬೇಕು ಅವಾಗವಾಗ. ಒಂದು ವೀಕ್ ಆದರೂ ನೀವು ಆ ಥರ ಮಾಡಲೇಬೇಕು. ಆವಾಗ ಅದು ನಿಮಗೆ ತುಂಬ ನೋವು ಆಗೋದಿಲ್ಲ. ಹಾಗೆ ಮೇಲ್ಗಡೆ ಗುಪ್ಪೆ ಥರ ಬಂದ್ಬಿಡುತ್ತೆ ಮೂಗ್ಬಟ್ಟು ಮೇಲೇ, ಒಂದು ಸ್ಕಿನ್ನು ಎಕ್ಸ್ಟ್ರಾ ಬಂದ್ಬಿಡುತ್ತೆ, ಅದು ಕೂಡ ಬರೋದಿಲ್ಲ. ಇದನ್ನು ಕೂಡ ತಿಳ್ಕೊಳ್ಳಿ ಅಂತೇಳಿ ಹೇಳಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ. ಈ ರೀತಿ ಒಳ್ಳೊಳ್ಳೆ ದೊಡ್ಡ ದೊಡ್ಡದು ಮೂಗ್ಬಟ್ಟು ಕೂಡ ಅವ್ರ ಹತ್ರ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನೀವು ಅದನ್ನು ಕೂಡ ತೊಗೋತೀವಿ ಅಂದರೆ ಆರಾಮಾಗಿ ತೊಗೋಬೋದು. ಹಾಗೆ ಈ ಥರ ದೊಡ್ಡ ದೊಡ್ಡದನ್ನೇ ತೊಗೊಳ್ಳಿ ಅಂತ ನಾನು ಕೂಡ ಹೇಳ್ತೀನಿ, ಯಾಕೆಂದರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇವತ್ತೊಂದು ವ್ಲಾಗ್ ಇದಾಗಿತ್ತು. ಇಷ್ಟ ಆದವರು ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you.